ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದೇನು ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ, ನಾಳೆ ಬೆಳಗ್ಗೆ ನಾನು ತಿಂಡಿಗೆ ಅಂತ ಪಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೋಡಿ, ಜೋಳ ಮತ್ತು ನವಣೆ ಮತ್ತು ಬೇಳೆ, ಹೆಸ್ರು ಕಾಳು, ಉದ್ದಿನಬೇಳೆ ಮತ್ತು ಅಕ್ಕಿ ಮತ್ತು ಏನು ಅವಲಕ್ಕಿ ಎಲ್ಲನೂ ಮಿಕ್ಸ್ ಮಾಡಿ ತೊಳೆದು ನೀಟಾಗಿ ಮೂರು ನಾಲ್ಕು ಸಲ ತೊಳಿಬೇಕು. ತೊಳೆದ್ಬಿಟ್ಟು ನೀರು ಹಾಕಿ ಫುಲ್ ಒಂದಿನ ರಾತ್ರಿ ಇಡೀ ನೆನೆಸ್ಬೇಕು. ಪೇಪರ್ ಅವರ ಅಕ್ಕಿ ಹಾ ಇತ್ತು, ಅದೇ ಹಾಕಿದೆ, ಅದಕ್ಕೆ ಇಷ್ಟು ಸಾಫ್ಟಾಗಿ ಬರುತ್ತಂತ ನೋಡಿ ಎಲ್ಲ ಮಿಕ್ಸ್ ಮಾಡಿಡ್ತೀನಿ. ನಿಮ್ಮ ಮನೇಲಿ ಯಾವ ಥರ ಕಾಳುಗಳಿದ್ದಾವೆ ಎಲ್ಲ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ಮಾಡೋ ಬದಲು ಈ ಥರ ಮಾಡಿ ನೋಡಿ. ಬೆಳಗ್ಗೆ ರುಬ್ಬಿ ನೋಡಿ, ರುಬ್ಬಿದ್ದೀನಿ. ಬೆಳಗ್ಗೆ ರುಬ್ಬಿದ ತಕ್ಷಣವೇ ಎಷ್ಟು ಉಬ್ಕೊಂಬಂದಿತ್ತದು, ಅದನ್ನು ಕಟ್ಟಾಗ್ಬಿಟ್ಟಿದೆ ನೋಡಿ. ಈ ಅಳತೆಗೆ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಕಲರೂ ಚೆನ್ನಾಗಿರುತ್ತೆ ಒಂಥರ. ಅದಕ್ಕೆ ನನ್ನ ಹತ್ರ ಸೊಪ್ಪಿತ್ತು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಸೊಪ್ಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನ ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೆ. ನಿಮ್ಮ ಮನೇಲಿ ಅದು ಹಾಗೆ ಬೇಕಾದರೂ ಮಾಡ್ಬೋದು, ಹಂಗೆ ಇಲ್ಲಪ್ಪ ಅಂತಂದರೆ ಈ ಥರ ಮಸಾಲ ಹಾಕ್ಬಿಟ್ಟಾದರೂ ಮಾಡ್ಬೋದು. ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡು ಹಾಕಿದ್ದೆ, ಭಾಳ ಚೆನ್ನಾಗಿ ಬರುತ್ತೆ. ಸಾಫ್ಟ್ ಅಂದರೆ ಫುಲ್ ಸಾಫ್ಟ್, ಅದು ತಿರುಗಿ ಹಾಕೋಕ್ಕೂ ಬರೋಲ್ಲ, ಆ ಥರ ಆಗುತ್ತೆ ನೋಡಿ. ಎಲ್ಲನೂ ಹಾಕಿದ್ದೀನಿ. ಐದು ನಿಮಿಷದಲ್ಲಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಬರೀ ಬಾಯಲ್ಲೇ ತಿನ್ನಬೇಕು, ಆ ಥರ ಮಸಾಲೆ ಇರುತ್ತಲ್ಲ ಒಳಗೆ. ಮತ್ತು ಅದೊಂದು ಎಲ್ಲ ಥರ ಕಾಳುಗಳು ಹಾಕಿ ಮಾಡಿರೋವಂಥ ಪಡ್ಡು ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿ, ಹೆಲ್ತಿಗೆ ಭಾಳ ಒಳ್ಳೆಯದು. ನೀವು ದೊಡ್ಡೋರಾದ್ರೂ ತಿನ್ನೋಕ್ಕೆ ಭಾಳ ಇಷ್ಟಪಟ್ಟು ತಿನ್ಬೋದು, ಬರೀ ಬಾಯಲ್ಲೇ ತಿನ್ಬೋದು. ಚಟ್ನಿನೇ ಬೇಕು ಅಂತ ಏನಿಲ್ಲ. ನಾನು ಆ ಚಟ್ನಿ ಮಾಡಿದ್ದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಚಟ್ನಿ. ಕಾಯಿ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ ಜೊತೆ ಪಡ್ಡು ಎಷ್ಟು ಸೂಪರಾಗಿರುತ್ತೆ ಗೊತ್ತಾ? ನನಗಂತೂ ತುಂಬ ಬಾಯಲ್ಲೆಲ್ಲ ನೀರು ಬರೋಕತ್ಬಿಟ್ಟಿತ್ತು, ಅಷ್ಟು ಘಮ ಘಮ ಅಂತ ವಾಸನೆ ಮನೆಯೆಲ್ಲ. ಅದು ಸಿರಿಧಾನ್ಯ ಇರುತ್ತಲ್ಲ, ಎಲ್ಲ ಥರದ ಕಾಳುಗಳು ಎಲ್ಲ ಹಾಕಿ. ಜೋಳ ರೊಟ್ಟಿ ತಿನ್ನಲ್ಲ ಅನ್ನೋರಿಗೆ ಒಂದು ಸ್ವಲ್ಪ ಜೋಳ ಹಾಕಿ ಮಾಡಿರಿ, ಎಷ್ಟು ಚೆನ್ನಾಗಿರುತ್ತೆ. Thank.